ರಾತ್ರಿಯಿಂದ ದರ್ಶನ್ ಅಭಿಮಾನಿಗಳು ಒಬ್ರು ಕಣ್ಣು ನಿದ್ದೆ ಮಾಡದೆ ದನ ಕರ ಎಲ್ಲ ಹಿಡ್ಕೊಂಡು ಮಳವಳ್ಳಿಲಿ ಎಲ್ಲ ಥಿಯೇಟ್ರ್ ಮುಂದೆ ಕಟೌಟ್ ಹಾಕಿ
ಬಲೆ ಅದೆಯೋ ಮಗನ.
ಅವನ ಅಭಿಮಾನಿ ಹೆಂಗಿದ್ದಾರೆ ಜನ ಅಭಿಮಾನಿಗಳು ಅಂತ ಇವತ್ತು ಕರ್ನಾಟಕದ ಜನ ಅಲ್ಲ, ಇಡೀ ಗೌರ್ಮೆಂಟು ಸುಧಾ ನೋಡ್ಬೇಕು ಇವತ್ತು.
ತಗೋ ಕೈಗೆ, ಚೆನ್ನಾಗಿ ನೋಡ್ಕೊ, ತಲೆ ಕೆರಿತಾ ಇದ್ ನನ್ಗೆ.
ದರ್ಶನ್ ಅಭಿಮಾನಿ ಹೆಂಗಿದ್ದಾರೆ, ಹೆಂಗ್ ಬೆಂಬಲ ಕೊಡ್ತಾ ಇದ್ದಾರೆ ಇವತ್ತು ಒಂದು ಫಿಲಮ್ಗೆ ಅಂತ ಇಡೀ ಕರ್ನಾಟಕದಲ್ಲಿ ಇರೋ ಅಭಿಮಾನಿಗಳು ಬರಬೇಕು.
ಕೊಬ್ಬ ಹೆಂಗಿದೆ ಮೈಗೆ?
ಮನೆ ಫ್ಯಾಮಿಲಿ ಎಲ್ಲ ಕರ್ಕೊಬಂದು ಪಿಕ್ಚರ್ನ 100 ಡೇಸ್ ಓಡಿಸ್ಲೇಬೇಕು.
ಮಿಡ್ ನೈಟ್ ಮಸಾಲಾ ತರ ಮಿಡ್ ನೈಟ್ ಕಾಮಿಡಿ ಮಾಡ್ತೀರಾ.
ಆಮೇಲೆ ಗೌರ್ಮೆಂಟು ಸಪೋರ್ಟ್ ಮಾಡಿ ಕರ್ಕೊಂಬರ್ಬೇಕು, ಜಾಮೀನ್ ಮೇಲೆ ಬೇಲ್ ಗಿಲ್ ಕೊಟ್ಟು.
ಏ ಹಡ್ಸಿ ಮಗನ,
ಇಂಥ ಹೀರೋನ ಒಳಗೆ ಕೂಡಾಕಿದ್ದಾರೆ ಅಂದ್ರೆ ಇವತ್ತು ಜೈಲಲ್ಲಿ ಅವನ ಮನ್ಸು ಎಷ್ಟು ನೊಂದಿರ್ಬೋದು. ಎಷ್ಟು ಕುಗ್ಗಿದ್ದಾನೆ. ಅಷ್ಟು ಅಭಿಮಾನಿಗಳು ಬಿರಿಯಾನಿ ಮಾಡ್ಕೊಂಡು ಈ ತರ ನನ್ನ ಆರಾಧಿಸ್ತಾವ್ರೆ ಅಂದ್ರೆ ಇವತ್ತು ಹೆಂಗ್ ತಿಳ್ಕೊಬೇಕು, ನಾನು ಹೆಂಗಿರ್ಬೇಕು ಒಳಗೆ
ನೋಡಿಲಿ, ಸಣ್ಣ ಗಂಧದಂಗ ಅರಿಬೇಕು
ಅಂತ ಹೆಂಗೆ ಕೂಲ್ ಹಾಕಿದ್ದಾರೆ. ಎಂತೆಂತ ಕೊಲೆ ಮಾಡ್ದವ್ರನ್ನೆಲ್ಲ ಬಿಟ್ಟಿದ್ದಾರೆ ಹೊರಗಡೆ. ಇವನ್ ಯಾಕೆ ಬೇಲ್ ಸಿಗ್ತಾ ಇಲ್ಲ? ಮಾಡಿದ್ದಾರೆ, ತಪ್ಪು ಮಾಡ್ತಾ ಇರೋರು ಯಾರು? ಎಲ್ಲಾರು ಮಾಡ್ತಾರೆ. ಆದ್ರೆ ಈ ತರ ಬಂಧನ ಮಾಡಿ ಒಳಗಡೆ ಹಾಕ್ಬಾರ್ದು.
ಜನ್ಮಕ್ಕಷ್ಟು ಬೆಂಕಿ ಹಾಕ, ಮಾನ ಮರ್ಯಾದೆ ಆಯ್ತಾ ನಿನಗೆ? ಎಂಟು ಎಂಟು ಕತ್ತೆ ವಯಸ್ಸಾಗಿದೆ ನಿನಗೆ.
ಗೌರ್ಮೆಂಟು ಶೀಘ್ರದಲ್ಲೇ ಬೇಲ್ ಕೊಟ್ಟು ಕರ್ಕೊಂಬರ್ಬೇಕು ಅಂತ ದರ್ಶನ್ ಅಭಿಮಾನಿ ನಾನು ಶಿವಣ್ಣ ಎಡವಾಣಿ, ಕುಣಿಗಲ್ ತಾಲೂಕು ಅಮೃತೂರು ಹೋಬಳಿ, ನಾನು ಅಭಿಮಾನಿಯಾಗಿ ಹೇಳ್ತಾ ಇದ್ದೇನೆ.
ಸಾಕಿದ್ರಲ್ಲಿ
ಎಲ್ಲ ಕರ್ನಾಟಕದಲ್ಲಿ ಎಷ್ಟು ಜನ ಅಭಿಮಾನಿ ಇದ್ದೀರಾ ಅಷ್ಟು ಜನನ ಹೋರಾಟ ಮಾಡಬೇಕು, ಹೋರಾಟ ಮಾಡಿ ಈಚೆ ಕರ್ಕೊಂಬರ್ಬೇಕು.
ಯತ ನಿನ್ನ ಅಂದಳಿನ.
ನೋಡಿ ಇವತ್ತು ಹೆಂಗ್ ಆರಾಧಿಸ್ತಾ ಇದ್ದಾರೆ ದರ್ಶನ್, ಅದನ್ನು ನೋಡಿ ಸಂತೋಷ ಪಡ್ಬೇಕು. ಎಷ್ಟು ಜನ ಹೀರೋಯಿನ್ ಉಳಿದಾರೆ ಅವರು ಸಪೋರ್ಟ್ ಮಾಡ್ಬೇಕು ದರ್ಶನ್ಗೆ. ಮಾಡಬಾರ್ದು ಅಂತ ಏನಿಲ್ಲ, ಎಲ್ಲರೂ ಶೇರ್ ಮಾಡಿ. ಏನು ನಾವು ಗೌರ್ಮೆಂಟ್ ಅನ್ನ ತಿನ್ನಲ್ವಾ, ಪಿಕ್ಚರ್ ನೋಡಲ್ವಾ ಅಭಿಮಾನಿಗಳು? ಎಲ್ಲ ಕರ್ನಾಟಕದಲ್ಲಿ ಎಷ್ಟು ಜನ ಅಭಿಮಾನಿ ಇದ್ದೀರಾ ಅಷ್ಟು ಜನನವೇ ದರ್ಶನ್ ಕರ್ಕೊಂಡು ಬರಲೇಬೇಕು.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
100 ಡೇಸ್ ಓಡಿಸ್ಲೇಬೇಕು. ಎಲ್ಲ ಮನೆ ಫ್ಯಾಮಿಲಿ ಎಲ್ಲ ಕರ್ಕೊಂಬಂದು ತೋರಿಸಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಇನ್ನೂ ಇಲ್ಲ, ತಗೋತೀನಿ.
ದೊಣ್ಣೆ ಸಿಕ್ಕರಲ್ಲಿ ನಿಂತಿರೋ ಒಬ್ಬೊಬ್ರಿಗೂ ನಾಯಿ ಹೊಡೆದಂಗೆ ಹೊಡೆದ ಬಿಡ್ತೀನಿ ಸರ್. ಯಾಕೆಂದ್ರೆ ಅಲ್ಲಿರೋ ಒಬ್ಬ ಮಗನು ಅವ್ರ ಅಮ್ಮನಿಗೆ ಒಂದೊತ್ತು ಇಟ್ಟು ಕೊಡ್ಸೋ ಯೋಗ್ಯತೆ ಇಲ್ಲ ಸರ್. ಅಲ್ಲಿರೋ
ಒಂದು ನಿಮಿಷ ಮಾತಾಡ್ತೀನಿ. ನಾನು ಒಬ್ಬ ಅಪ್ಪಟ ಅಭಿಮಾನಿ, d boss ಫ್ಯಾನು.
ಇನ್ನೊಂದು ಕುರಿ ಸಿಕ್ತು.
ಹೀಗೆ ಅಂತಲ್ಲ, ಅವಾಗ ನಾನು ಹೂವು ವ್ಯಾಪಾರ ಮಾಡೋದು, ನಮ್ಮ ಏರಿಯಾ ಕಾಮಾಕ್ಷಿಪಾಳ್ಯ ಇರೋದು. ಇವತ್ತು ಬೇಗ ವ್ಯಾಪಾರ ಮುಗಿಸ್ಕೊಂಬಂದೆ, ಬಟ್ ಟಿಕೆಟ್ ಇಲ್ಲಿ ಸಿಕ್ಕಿಲ್ಲ. ವೀರ್ ಕಮಲಾನಗರ ಅಲ್ಲಿ ಟಿಕೆಟ್ ಸಿಕ್ಕಿದೆ 4:15 ಶೋಗೆ.
ಈ ಜನ್ಮದಲ್ಲಿ ನೀನು ಉದ್ದಾರ ಆಗಲ್ಲ ಕಣ.
ಗೊತ್ತು ಬಿಡಿ.
4:15 ಶೋ ಸಿಕ್ಕಿದೆ. ಬಟ್ ಏನಪ್ಪ ಅಂದರೆ ನಮ್ಮ ಬಾಸ್ ಇಲ್ಲ ಅಂತ ಒಂದು ಬೇಜಾರು. ಬಟ್ ಸ್ಕ್ರೀನಲ್ಲಿ ನೋಡೋಕ್ಕೂ ನಮ್ಮ ಬಾಸ್ ಅಲ್ಲಿ ನಮ್ಮ ಚಾಮುಂಡೇಶ್ವರಿ ತಾಯಿ ಯಾವತ್ತಿರು ತಾಯಿ ಯಾವತ್ತಿರು ಯಾವತ್ತಿರು ನಮ್ಮ ಚಾಮುಂಡೇಶ್ವರಿ ತಾಯಿ ನಮ್ಗೆ ಕಾಪಾಡುತ್ತೆ. ನಮ್ಮ ಬಾಸ್ನ ಯಾವತ್ತೂ ಅಷ್ಟೇ.
ಹೋಗತ್ತಾಗ.
ಏನೋ ಮೊನ್ನೆ ಮೊನ್ನೆ ಜೈಲಲ್ಲಿ ಯಾರೋ ಹೂವಪ್ಪ ಅಂದರು, ಅದು ಏನು ಮಾಡಿಲ್ಲ. ಎಲ್ಲ ಬರೀ ನಮ್ಮ ಬಾಸ್ನ ತುಳಿಯೋಕ್ಕೇನು ಇದು ಮಾಡ್ತಾವ್ರೆ ಅಷ್ಟೇ. ನೋಡಿ, ಒಂದು ನಮ್ಮ ಬಾಸ್ನ ಒಂದು ಕೂದಲು ಕಿತ್ತಾಡೋಕ್ಕಾಗಲ್ಲ ಅವ್ರ ಕೈಲಿ.
ತಗೋ ಕೈಗೆ, ಚೆನ್ನಾಗಿ ನೋಡ್ಕೋ, ತಲೆ ಕೆರಿತಾ ಇದ್ ನನ್ಗೆ.
ಸರ್ ಅದೆಲ್ಲ ಫೇಕು ಸರ್, ಫೇಕು. ನಮ್ಮ ಬಾಸ್ನ ತುಳಿಬೇಕು ಅಂತ ಎಷ್ಟೋ ಜನ ಕಾಯ್ತವ್ರೆ. ಇವತ್ತು ನಾವು ಹೇಳ್ಬಾರ್ದು, ಇವತ್ತು ನಾವು
ಕಿತ್ತೋದ್ ನನ್ನ ಮಗ ಎಷ್ಟು ಮುದ್ದಾಗಿದ್ದಾನಲ್ಲ.
ಹೇಳ್ಬಾರ್ದು. ಅದು ಒಂದೇ ಒಬ್ಬ ವ್ಯಕ್ತಿ ಕಾರಣ ಅದಕ್ಕೆ, ಅದು ನಾವು ಅವೆಲ್ಲ ಮಾತಾಡಬಾರ್ದು. ಬಟ್ ಏನಪ್ಪ ಅಂದರೆ ಆ ಚಾಮುಂಡೇಶ್ವರಿ ತಾಯಿ ಇದು ಮಾಡಿದ್ದಾರೆ, ಕಾಪಾಡೇ ಕಾಪಾಡ್ತಾರೆ. ಇವತ್ತು ನಾಳೆ ಬಂದೇ ಬರ್ತಾರೆ.
ನಿಮ್ಮ ಮುಂದಿನ ಭವಿಷ್ಯ ನನ್ನ ಕಣ್ಣು ಮುಂದೆನೇ ಇದೆ ಅಲ್ವಡ?
ಇನ್ನು ಒಂದು ತಿಂಗಳು ಟೈಮ್ ಕೊಡಿ, ನಮ್ಮ ಬಾಸ್ ಆಚೆ ಬಂದೇ ಬರ್ತಾರೆ. ಇದು ಡೆವಿಲ್ ಯಾವುದು, ನಮ್ಮ ಬಾಸ್ ಆಚೆ ಬಂದರೆ ಇನ್ನೂ ಹಬ್ಬ ತೋರಿಸ್ತೀವಿ. ಇದು ಸಿಂಪಲ್ ಜಾತ್ರೆ ಅಷ್ಟೇ.
ಅಡ, ನಿಮ್ಮನ್ನ ನೋಡ್ತಾ ಇದ್ರೆ ಕನ್ನಡಿಲಿ ನನ್ ಮುಖನೇ ನೋಡ್ದಂಗ ಆಗ್ತಾ ಇದೆ. ಸೇಮ್ ಟು ಸೇಮ್ ಅಲ್ವಣ್ಣ?
ನಮ್ಮ ಬಾಸ್ ಬರೋವರೆಗೂ ಏನಪ್ಪ ಅನ್ನೋ ಸ್ವಲ್ಪ ನೋಡಿ ಸರ್, ನೋಡಿ ಡೆವಿಲ್ ನೋಡಿ
ಸರ್, ತೋರಿಸಿ ನೋಡಿ, devil devil devil.
ನಾಯಿ ಹೊಡೆದಂಗೆ ಹೊಡೆದ ಬಿಡ್ತೀನಿ ಸರ್. ಯಾಕೆಂದ್ರೆ ಅಲ್ಲಿರೋ ಒಬ್ಬ ಮಗನು ಅವ್ರ ಅಮ್ಮನಿಗೆ ಒಂದೊತ್ತು ಇಟ್ಟು ಕೊಡ್ಸೋ ಯೋಗ್ಯತೆ ಇಲ್ಲ ಸರ್. ಅಲ್ಲಿರೋ
ಅಪ್ಪನ್ ಕೊಟ್ಟಿದ್ ಮಾತಾಡಿದ್ರಿ
ಸರ್, ಅದೇ ಆಯಿತು, ಒಂದು 15 ಜನ ಆಯಿತು ಸರ್. ಹಾಂ, ಅಷ್ಟು ನಮ್ಮ ನಿಜ ಸರ್, ನಮ್ಮ ದೇವರು ಸರ್ ಅವರು.
ఎందుకులే నీకు ఏసు బతుకు, ఛీ, ఎందుకులే నువ్వు బతుకుతావు
ಸರ್? ನಮ್ಗೆ ಏನಿಲ್ಲ ಸರ್, ದಾನ ಧರ್ಮ, ನಮ್ಮ ದೇವರು ಡೈಲಾಗು ಹಂಗೆ ಅಷ್ಟೊಂದು ಅನಾಥಾಶ್ರಮ ಸರ್.
ಅದನ್ನ ಮಾತಾಡಿ ಬಾಯಿ ಹೊಲ್ಸ್ ಮಾಡ್ಕೊಳ್ಳೋದಕ್ಕಿಂತ ಸುಮ್ನೆ ಇರೋದು ಒಳ್ಳೇದು.
ಇವತ್ತು ಏನೇನೋ ನಮ್ಮ ಬಾಸ್ ಬಗ್ಗೆ ನಿಜವಾಗ್ಲೂ ಇವತ್ತು ಕಣ್ಣಲ್ಲಿ ನೀರು ಬರ್ತಾ ಇದೆ ಸರ್, ನಮ್ಮ ಬಾಸ್ ಇಲ್ಲ ಅಂತ. ಏನೋ ಫಿಲಮ್
ಅಳ್ಬಾರ್ದು ಮಕ್ಳು, ಅಳ್ಬಾರ್ದು.
ಫಿಲಮ್ ಬಂದು ಇದು ಮಾಡಿದ್ದಾರೆ. ಇವತ್ತು ಆಚೆ ಇರ್ಬೇಕಾಗಿದ್ದು ಕತೆನೇ ಬೇರೆ ಮಾಡ್ತಾ ಇದ್ದೋ.
ನೋಡಕೊಳ್ಳ ಹಸಿರ್ ತರ ಇದೆಯಾ, ಮಜೂರ್ ಆಟ ಆಡಕೋಬೇಡ. ನಿಮ್ಮಂತ ಕಳ್ಳನ್ ಮಕ್ಕಳನ್ನ ಕಂಡ್ರೆ ನನ್ಗಾಗಲ್ಲ. ನಿಮ್ಮಂತವ್ರನ್ನ ಅರ್ಜೆಂಟ್ ಆಗಿ ಪೊಲೀಸ್ ಹಿಡ್ಕೊಡ್ಬೇಕು. Police police.
But ಏನಪ್ಪ ಅಂದ್ರೆ ಮನ್ಸಿಗೆ ಬೇಜಾರಾಗ್ತೈತೆ. ಇದಕ್ಕಿಂತ ಡಬಲ್ ಕ್ರೇಜ್ ಇರುತ್ತೆ. ಇದುವರೆಗೂ ನಿಜಲ್ಲೂ ನಾವು 6 ಗಂಟೆ ಶೋನೇ ಬರಬೇಕು ಅಂತ ಇದ್ದಿದ್ದು, ಟಿಕೆಟ್ ಸಿಕ್ಕಿಲ್ಲ ನಮಗೆ.
ಇಲ್ಲಿಂದ ಬಂದ್ರಲ್ಲ ಬೋಸಡಿ ಮಕ್ಕಳ.
ವೀರಭದ್ರ ಥಿಯೇಟರ್ ಕಮಲಾನಗರ ಅಲ್ಲಿ ಸಿಕ್ಕಿದೆ. 4 ಕಾಸು ಹೋಗ್ಲೇಬೇಕು ಆಯ್ತಾ. 1000 ಆದ್ರೂ ಪರವಾಗಿಲ್ಲ, 1000 ಆದ್ರೂ ಪರವಾಗಿಲ್ಲ, 2000 ಪರವಾಗಿಲ್ಲ. ಫಸ್ಟ್ ಡೇ ಫಸ್ಟ್ ಇದು ಒಂದು ನಿಮಿಷ, ಫಸ್ಟ್
ನಡಿ ಸುಳಿ ಮಗನ ನಡಿ, ಬರೀ ಅಡ್ಡ ಅಡ್ಡ ಬರ್ತೀರ.
ಡೇ ಫಸ್ಟ್ ಶೋನೇ ನೋಡ್ಬೇಕಾಯ್ತು ನಾವು. ಲೆಕ್ಕ ನೋಡಿದ್ರೆ ಟಿಕೆಟ್ ಸಿಕ್ಕಿಲ್ಲ. ಅದು 1000 ಆಗಲಿ 2000 ಆಗಲಿ ಫಸ್ಟ್ ಡೇ ಫಸ್ಟ್ ನೋಡ್ಬೇಕಾಯ್ತು.
ಇವತ್ತಿನ ದಿವಸದಲ್ಲೂ ನಿನ್ನಂತವ್ರು ಇದ್ರಲ್ಲಯ್ಯ, ಅದಕ್ಕೆ ಕಡೆಯ ನಮ್ ದೇಶದಲ್ಲಿ ಬೆಳೆ ಬೆಳೆ ಚೆನ್ನಾಗ್ ಆಗ್ತಾ ಇರೋದು.
ಬಟ್ ಏನಪ್ಪ ಅಂದ್ರೆ ನಮ್ಮ ಬಾಸ್ ದೇವರು ಸ್ವಲ್ಪ ಬೇಗ ಆಚೆ ಬರಲಿ ಅಂತ ನಾವು ಇದು ಮಾಡ್ತಾ ಇದೀವಿ ಸರ್.
ನಿನ್ನ ಗೋಣು ಕೋಳಿಗೆ ಮುರಿದಂಗ ಮುರಿದಿಡ್ತೀನಿ, ಖಬರ್ದಾರ್.
ನೋಡಿ, ಅವತ್ತು ತಮ್ಮ ತಮ್ಮ ಅಂತ ಎಲ್ಲರನ್ನೂ ಬೆಳೆಸಿದ್ರು, ಯಾರು ಮುಂದೆ ಬಂದಿಲ್ಲ. ಕೊನೆಗೆ ಬಂದಿದ್ದು ಯಾರು? ನಮ್ಮ ಧನ್ವೀರ್ ಅಣ್ಣ. ಧನ್ವೀರ್ ಅಣ್ಣನ ಯಾವತ್ತೂ ನಾವು ಕೈ ಬಿಡಲ್ಲ ಸರ್.
ಇಲ್ಲೇನಿದ್ರು ನೀನು ಆಯ್ಕೊಂತಿನವನು, ನಾನು ಕ್ಯಾರ್ಕೊಂತಿನವನು. Follow me.
ಅಷ್ಟು ಅವ್ರು ಇವತ್ತು ಅಷ್ಟೇ ಅವತ್ತು ಅಷ್ಟೇ ಸರ್. ಅವರು ಜೈಲಲ್ಲಿ ಇದ್ದಾಗಿಂದ ಪಾಪ ಅಷ್ಟು ಚೆನ್ನಾಗಿ ಕಾಪಾಡಿದ್ದಾರೆ.
ನಿಮ್ಮ ಅಮ್ಮನ ಪಿಂಡ.
ಸುಮಲತಾ ಮಗ ಏನು ಸರ್, ಏನು ಪ್ರಯೋಜನ ಅವರೆಲ್ಲ ಇದು ಮಾಡಿ ತಮ್ಮ ತಮ್ಮ ಅಂತೆಲ್ಲ ಇದು ಮಾಡಿದ್ರು. ಅವರು ಪ್ರಮೋಷನ್ಗೆ ಮಾತ್ರ ಇದು ಮಾಡಿದ್ರು. ಕೊನೆಗೆ ಯಾರು ಬಂದರು ಸರ್? ನಮ್ಮ ಬಾಸ್ಗೆ ಯಾರು ಬರಲಿಲ್ಲ ಸರ್.
ಹೆಂಗೆ ಏನು ಅಂತ ಅದು ಗೊತ್ತಿಲ್ಲ ಕಣ, ನಮ್ ತಾಯಿ ಸತ್ತೋಗುವೆ, ನಾನಿನ್ನು ಚಿಕ್ಕ ಹುಡುಗ.
ಕೊನೆಗೆ ಯಾರು ಬಂದಿದ್ದು? ಧನ್ವೀರ್ ಅಣ್ಣನೇ ಬಂದಿದ್ದು. ಜೈ d boss.
ನಿಮ್ಮ ಏಳು ಮೀಟರ್ ಕುಡಿದಾರ ಅನ್ನೋದ್ರ ಮಾತು ಮುಗಿದು ಅಂತ ಹೇಳ್ಬೋದು
ಸರ್. ಬೇಜಾರೇನಿಲ್ಲ.
ನಾಲ್ಕು ಕಾಲಿಗೆ ಸಿಕ್ಕಿದೆ ಟಿಕೆಟ್. ಕಮಲಾನಗರ ಸಿಕ್ಕಿದೆ ಟಿಕೆಟ್.
ಬಾರೋ ಅಪರೂಪದ ಮುಳ್ಳಂದಿ.
500 ರೂಪಾಯಿ ಟಿಕೆಟ್ ಸಿಕ್ಕುತ್ತೆ ನಾಲ್ಕು ಕಾಲಿಗೆ. ಅಲ್ಲಿಗೆ ಹೋಗ್ತೀವಿ, ನೋಡ್ತೀವಿ. ಆದ್ರೆ ಏನು ಗೊತ್ತಿ, ಪ್ರೆಸೆಂಟ್ ಬಂದಿರೋದು ಇದಕ್ಕೆ ಮಾಡೋಕ್ಕೋಸ್ಕರ ಬಂದಿರೋ ಅಷ್ಟೇ. ನಾವೀಗ ನಾಲ್ಕು ಕಾಲಿಗೆ ಹೋಗ್ತೀವಿ.
ಅಯ್ಯೋ ತೆರಿಗೆ, ಆ ದೆವ್ವ ಕಾಡಂದಿ ಮಾಂಸ ತಿನ್ನಂಗಿರೋ ಚೆನ್ನಾಗಿತ್ತಲ್ಲೋ.
ಯಾಕೆ
ಇವನೇ ಹೊಡೆದಾಕೋದಿತ್ತು.
ಸಿಕ್ಕಿಲ್ಲ ಸರ್. 2000 ಕೊಡ್ತೀನಿ ಬೇಕಾದ್ರೆ ಕೊಡ್ತೀವಿ ಒಂದು ಟಿಕೆಟ್. 2000 ಈಗಲೇ ಕೊಡ್ತೀನಿ, ಕೊಡ್ತೀವಿ ಮತ್ತೆ ಟಿಕೆಟ್.
ಮುಚ್ಕೊಂಡಿರಪ್ಪ.
2000 ಕೊಡ್ತೀನಿ ಒಂದು ಟಿಕೆಟ್ ಕೊಡ್ತೀವಿ ಮತ್ತೆ. ಇಬ್ಬರು ಇದ್ದೀವಿ, 4000 ಕೊಡ್ತೀವಿ, ಕೊಡ್ತೀರಾ ಟಿಕೆಟ್?
ಶಬ್ಬಾಸ್ ಬೇಟ.
ಇವಾಗ ಕೊಡ್ತೀವಿ ಮತ್ತೆ 4000 ಕೊಡ್ತೀನಿ ಎರಡು ಟಿಕೆಟಿಗೆ.
ತಗೋಬೇಕು ನೋಡ್ರಿ.
2000 ಕೊಡ್ತೀನಿ 2000 ಕೊಡ್ತೀನಿ ಒಂದು ಟಿಕೆಟ್ ಕೊಡ್ತೀರಾ? 2000 ಒಂದು ಟಿಕೆಟಿಗೆ ಕೊಡ್ತೀರಾ?
ಕೊಡಿಸ್ತೀರಾ? ಕೊಡ್ತೀವಿ ಮತ್ತೆ.
ಈಗ ನಮ್ಮ ಅಭಿಮಾನಿಗಳು
ಕೊಡ್ತೀವಿ ಮತ್ತೆ.
ನಡಿ ಆ ಸುಳಿ ಮಗನ ನಡಿ, ಬರೀ ಅಡ್ಡಡ್ಡ ಬರ್ತೀಯ.
ಶಾಂತಿಯಿಂದ ಇರಪ್ಪ, ಶಾಂತಿಯಿಂದ ವರ್ತಿಸ್ಬೇಕು.
ಹೌದು.
ಆಮೇಲೆ ಅಡ ಹುಡಿ ಎಣ್ಣೆ ಹೊಡ್ಕೊಳ್ಳೋದು, ಅವನ್ಗೆ ಹೊಡಿಯೋದು, ಆಮೇಲೆ ನಮ್ಮ ನಮ್ಮ ಅಭಿಮಾನಿ ಜಗಳ ಮಾಡ್ಕೋಬೇಡಿ. ದಯವಿಟ್ಟು ಹೇಳ್ತೀನಿ, 100 ಡೇಸ್ ಫಿಲಮ್ ಓಡೇ ಓಡ್ಬೇಕು. ದರ್ಶನ್ ಫಿಲಮ ಈ ಓಡ್ಲೇಬೇಕು. ಎಲ್ಲ ಮನೆ ಫ್ಯಾಮಿಲಿ ಎಲ್ಲ ಕರ್ಕೊಂಬಂದೆ.
ಹಲ್ಕ ನನ್ನ ಮಕ್ಕಳ, ನಿಮ್ದು ಒಂದು ಬದುಕ.
ತೋರಿಸ್ಕೊಂಡು ಎಲ್ಲರೂ ಸಪೋರ್ಟ್ ಮಾಡ್ಬೇಕು ದರ್ಶನ್ಗೆ. ಎಷ್ಟು ಜನ ಅಭಿಮಾನಿ ಕರ್ನಾಟಕದಲ್ಲಿ ಇದ್ದೀರಾ, ಅಷ್ಟು ಜನ ನಾವು ಸಪೋರ್ಟ್ ಮಾಡಿ ಮಕರ ಸಂಕ್ರಾಂತಿ ಒಳಗಡೆ ಇವತ್ತು ಜೈಲಲ್ಲಿ ಇದ್ದಾರೆ. ಅವ್ರು ಎಷ್ಟು ಟೆನ್ಷನ್ ಇರಬೇಕು, ಎಷ್ಟು ಅಭಿಮಾನಿಗಳು, ನನ್ನ ಅಭಿಮಾನಿಗಳು ಬಿರಿಯಾನಿ, ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಎಲ್ಲ ಮಾಡಿಸಿ ಇವತ್ತು
ಶಬಾಷ್ ಕಣಯ್ಯ, ತುಂಬಾ ಚೆನ್ನಾಗಿ ಮಾತಾಡ್ತೀಯ ನೀನ್, ನನಗೆ ತುಂಬಾ ಇಡ್ಸ್ಬಿಟ್ಟೆ.
ಮೆರಿತಾವ್ರೆ ಅಂದ್ರೆ ನನ್ನ ಫಿಲಮ್ ನೋಡೋಕೆ ನನಗೆ ಎಷ್ಟು ಚಿಂತೆ ಇರಬೇಕು ಅಂತ ದರ್ಶನ್ ಅವರು ಎಷ್ಟು ಯೋಚನೆ ಮಾಡಿರ್ಬೇಕು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ. ಯಾಕಂದ್ರೆ
ಬರ್ಲಮ್ಮ.